ಬೀದಿ ನಾಯಿಗಳಿಗೂ ಬದುಕುವ ಹಕ್ಕು ಇದೆ ಎಂದು ಸ್ಪೀಕರ್ UT Khader ಹೇಳಿದ್ದಾರೆ. ಮಂಗಳೂರಿನಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಸ್ಪೀಕರ್, bengaluru ಇನ ವಿಧಾನಸೌಧದ ಸುತ್ತಲೂ ಇರುವ 53 ಬೀದಿ ನಾಯಿಗಳಿಗೆ ಸೂಕ್ತ ವ್ಯವಸ್ಥೆ ಕಲ್ಪಿಸಲು ವರದಿ ತಯಾರಿಸಿ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ. ಪ್ರಾಣಿಗಳಿಗೂ ಜೀವಿಸುವ ಹಕ್ಕಿದೆ ಎಂದಿದ್ದಾರೆ. ಹಾಗಾಗಿ ಅಲ್ಲಿನ ಸೂಕ್ತ ಜಾಗದಲ್ಲಿ ಅವುಗಳಿಗೆ ಪುನರ್ವಸತಿ ಕಲ್ಪಿಸಲು ಕೋರಲಾಗಿದ್ದು, ಅಲ್ಲಿನ ಪರಿಸ್ಥಿತಿಗೆ ಅನುಗುಣವಾಗಿ ಆ ಕ್ರಮಕ್ಕೆ ಸೂಚಿಸಲಾಗಿದೆ. ಜಿಲ್ಲೆಯಲ್ಲಿಯೂ ಇಲ್ಲಿನ ಪರಿಸ್ಥಿತಿಗೆ ಪೂರಕವಾಗಿ ನಿಯಮ ಆಗಬೇಕು. ಇದಕ್ಕಾಗಿ ರಾಜ್ಯದಲ್ಲಿ ನೀತಿಯೊಂದನ್ನು ಜಾರಿಗೊಳಿಸುವ ಅಗತ್ಯವಿದೆ. ನಾಯಿ ಸಾಕುವವರು, ಶ್ವಾನ ಪ್ರಿಯರು ಕೂಡ ಈ ನಿಟ್ಟಿನಲ್ಲಿ ಸಹಕಾರ ನೀಡುವ ಅಗತ್ಯವಿದೆ ಎಂದು ಹೇಳಿದ್ದಾರೆ.
ನಾಯಿಗೆಲ್ಲ ಮೊನ್ನೆ ನಮ್ಮ ಕುಂಪಲದಲ್ಲಿ ಒಬ್ಬರು ತೀರಿ ಹೋದರು ಕಚ್ಚಿ. ಆ ರಿಪೋರ್ಟ್ ಬಂದ ತಕ್ಷಣ ಆ ಪರಿಹಾರಕ್ಕೆ ಕೂಡ ಸಂಬಂಧಪಟ್ಟ ಸರ್ಕಾರಕ್ಕೆ ನಾನು ಬರೀತೇನೆ. ಮೊನ್ನೆ ಉಳ್ಳಾಲದ ಮಗುವಿಗೆ ಕಚ್ಚಿದೆ. ಈಗ bengaluru ಇನ ವಿಧಾನಸೌಧದಲ್ಲಿ ಕೂಡ ಸುಮಾರು 52 ಮಿತ್ರರಿದ್ದಾರೆ. ಹೌದು, ನಮಗೆ
ಲೆಕ್ಕ ಹಾಕಿದ್ದಾರೆ, ಲೆಕ್ಕ ಇದೆ.
ಹೌದು ಹೌದು ಲೆಕ್ಕ ಡೇಟಾ ಇಲ್ಲಿದೆ ನಮ್ಮ ಹತ್ರ.
55?
53.
ಇಲ್ಲಿ ಸರ್ಕ್ಯೂಟ್ ಹೌಸ್ ಹತ್ರ ತುಂಬ ಉಂಟು, ಜೋರುಂಟು.
ಎಲ್ಲ ಚೆನ್ನ. ಪಾಪ.
ಅದಕ್ಕೆ ಬೇಕು ಹೇಗೆ ಬೇಕಂತೇಳಿ ನಾವೊಂದು ವರದಿ ಮಾಡಿ ಸರ್ಕಾರಕ್ಕೆ ಆ ವರದಿಯನ್ನು ಸಲ್ಲಿಸಿದ್ದೇವೆ. ಅದು ಅನುಷ್ಠಾನ ಮಾಡೋ ಕೆಲಸ ಸರ್ಕಾರದ್ದು, ನಮ್ಮ ಜವಾಬ್ದಾರಿ ಕೆಲಸ ನಾವು ಮಾಡಿದ್ದೇವೆ.
ಏನು ಪ್ರಪೋಸಲ್ ಕೊಟ್ಟಿದ್ದೀರಿ?
ನಾವೊಂದು ನಮ್ಮ ಲ್ಯಾಂಡ್ ಒಂದು ಸೈಡ್ನಲ್ಲಿ, ಯಾಕೆಂತೇಳಿ ನೋಡಿ, ಪ್ರಾಣಿಗಳಿಗೆ ಕೂಡ ಜೀವಿಸೋ ಹಕ್ಕಿದೆ. ಮನುಷ್ಯರಿಗಿಂತ ಜಾಸ್ತಿ ಅವರಿಗೆ ಜಾಸ್ತಿ ರೈಟ್ ಇರುವುದು. ಯಾಕೆ ನಮಗೆ ಅದು ಮಾತಾಡಲಿಕ್ಕೆ ಬರ್ತದೆ, ಅವರಿಗೆ ಮಾತಾಡಲಿಕ್ಕೆ ಬರುವುದಿಲ್ಲ.
ಡಾಗ್ ಪೌಂಡ್ ಶೆಲ್ಟರ್ ಮಾಡೋದಾ ಅಲ್ಲಿ?
ಶೆಲ್ಟರ್ ಅಂತ ಹೇಳಿದ್ರೆ it's free movable shelter. ಅದು ಅವರಿಗೆ ಬೇಕಾದಾಗ ಹೋಗ್ಬೋದು, ಬರ್ಬೋದು. ಅದನ್ನು ನೋಡಿಕೊಳ್ಳಿಕ್ಕೆ ಒಂದು NGO. So ಅವರ ವ್ಯಾಪ್ತಿ ಬಿಟ್ಟು ಹೊರಗೆ ಬಂದರೆ ಮತ್ತೆ ತೆಕ್ಕೊಂಡು ಅದು ಒಳಗಡೆ ಹಾಕಿದರೆ, ಆ ಒಂದು 50 ಸಲ ಹಾಕಿದಾಗ ಮತ್ತೆ ಹೊರಗೆ ಹೋಗುದು, ಅದಕ್ಕೆ ಕೂಡ ಬುದ್ಧಿ ಬರ್ತದೆ, ನಾನು ಅಲ್ಲಿ ಹೋಗಬಾರ್ದು, ನಾನು ಇಲ್ಲಿ ಇರಬೇಕಂತೇಳಿ. ಸೊ ಅದು ಒಮ್ಮೆ ಅದಕ್ಕೆ ಅಭ್ಯಾಸ ಆಗಬೇಕಲ್ಲ.